ವಿಶೇಷಚೇತನ ಮಕ್ಕಳಿಗಾಗಿ ನಗರದ ಸೇವಾ ಇನ್ ಆಕ್ಷನ್ ಸಂಘ ಸಂಸ್ಥೆ ವತಿಯಿಂದ ಬೆಂಗಳೂರಿನಲ್ಲಿಂದು ರಸಪ್ರಶ್ನೆ, ಕಲಾ ಮತ್ತು ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ದೂರದರ್ಶನ ಕೇಂದ್ರದ ಕಾರ್ಯಕ್ರಮ ನಿರ್ಮಾಪಕರಾದ ಎಚ್ಎನ್ ಆರತಿ, ಸಂಘ ಸಂಸ್ಥೆಯ ನಿರ್ದೇಶಕರಾದ ಮಂಜುಳಾ, ಮುಖಂಡರಾದ ರೂಮಾ ಬ್ಯಾನರ್ಜಿ, ವಿಶೇಷಚೇತನ ಮಕ್ಕಳು ಸೇರಿದಂತೆ ಪ್ರಮುಖರು ಪಾಲ್ಗೊಂಡಿದ್ದರು.
Option C, Axis.
You have last chance. Last chance for five points.
One more chance. You said January first.
January first. Absolutely right, Sahil. Very good. fifteen points to Sahil.
ଏ ତିନି ଭିତରୁ କୋଉଟା ହେବ?
Answer and pass the question. This might be a little easy for you. Please don't copy. Uh, very good. Who choose this?
ಬಳಿಕ ಎಚ್ಎನ್ ಆರತಿ, ವಿಶೇಷಚೇತನ ಮಕ್ಕಳಿಗಾಗಿ ರಸಪ್ರಶ್ನೆ, ಮಕ್ಕಳೇ ಸಿದ್ಧಪಡಿಸಿರುವ ವಸ್ತು ಪ್ರದರ್ಶನ ಏರ್ಪಡಿಸಿರುವುದು ಒಂದು ವಿಶೇಷ ಹಾಗೂ ಮಕ್ಕಳ ಸಾಧನೆ ಅಪಾರ. ಈ ಮಕ್ಕಳ ಅಂತಃಕರಣ ಅರ್ಥೈಸಿಕೊಂಡು ಅವರಿಗೆ ಪ್ರೀತಿ, ಅಕ್ಕರೆ ನೀಡಿ ತಂಡವನ್ನಾಗಿ ತಯಾರಿಸಿರುವುದು ಅದ್ಭುತ ಕೆಲಸ. ವಿಶೇಷ ಮಕ್ಕಳನ್ನು ಮುಂಚೂಣಿಗೆ ತರಲು ಶ್ರಮಿಸುತ್ತಿರುವುದು ಅನುಕಂಪ ಅಲ್ಲ, ಇದು ಅವಕಾಶ. ಇಂತಹ ಅವಕಾಶವನ್ನು ಎಲ್ಲರೂ ಸದುಪಯೋಗಪಡಿಸಿಕೊಳ್ಳಬೇಕು ಎಂದರು.
In one place, it's a biggest challenge. ಅದನ್ನು ಇಷ್ಟು ಸಕ್ಸಸ್ಫುಲ್ ಆಗಿ ಇವರು ಮಾಡ್ತಾ ಇದ್ದಾರೆ ಅಂದರೆ ಅದೇ it's just a success story right in front of our eyes.
ಆದರೆ ಇದು ಮೊದಲನೇ ಸಾರಿ.
ದೂರದರ್ಶನದೊಂದಿಗೆ ಮಂಜುಳಾ, ವಿಕಲಾಂಗ ಮಕ್ಕಳಿಗೆ ಇದೊಂದು ನವೀನ ಕಲಿಕಾ ವಿಧಾನವಾಗಿದ್ದು ಅವರ ಆಲೋಚನೆ, ಚಟುವಟಿಕೆ, ಜ್ಞಾನವನ್ನು ಅನಾವರಣಗೊಳಿಸಲು ವೇದಿಕೆ ಕಲ್ಪಿಸಲಾಗಿದೆ ಎಂದರು.
ರಾಜ್ಯಗಳು ಕರ್ನಾಟಕ, ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ, ಈ ಐದು ರಾಜ್ಯಗಳಲ್ಲಿ ಬಂದಂಥ ಮಕ್ಕಳು ಈ ಒಂದು ಕಲಾ ಮತ್ತು ವಿಜ್ಞಾನ ಪ್ರ ಭಾಗವಹಿಸಿದ್ದಾರೆ. ಇಲ್ಲಿ ಬಂದಿರೋದು ಇವತ್ತು ಹನ್ನೆರಡು ಯೋಜನೆಗಳನ್ನ ನಾವು ಸೆಲೆಕ್ಟ್ ಮಾಡಿದ್ದೀವಿ. ಆದರೆ ಅರವತ್ತಾರು ಐಡಿಯಾಸ್ ನಮಗೆ ಬಂದಿತ್ತು. ನಲವತ್ತೆರಡು ಐಡಿಯಾಸ್ನ ಸ್ಟೇಟ್ ಲೆವೆಲಲ್ಲಿ ಅವರು ಮಾಡಿದ್ದಾರೆ.